ಟೈಮ್ ಹತ್ತಾಗೈತಿ, ಹೊಟ್ಟೆ ಭಾಳ ಹಸ್ತೈತಿ. ನಾಷ್ಟ ಮಾಡೋಣ ಅಂತಂದ್ರೆ ನಮ್ಗತೆ ನಾಷ್ಟ ಈ ಕಡೆ ಸಿಗೋದಿಲ್ಲ. UP ಒಳಗೆ ನಾಷ್ಟ ಅಂದ್ರೆ I think ನಮಗೆ ಸರಿ ಅನ್ಸೋದಿಲ್ಲ. ನೋಡೋಂಬರ ಏನು ಮಾಡ್ರಿ.
ಪರೋಟ ಮುಂದೆ ಮುಂದೆ ತಿಂದು ವಡಾಪಾವ್ ಹಾಕಿರೋ.
ಆಲೂ ಪರೋಟ ನೋಡ್ರಪ್ಪ, ಆಲೂ ಪರೋಟ ಮಾಡತ್ತಾರಂತ. ಆಲೂ
ಮೇಸ್ತ್ರಿ.
भैया, ये इडली वड़ा नहीं है? इडली वड़ा नहीं है? इडली वड़ा क्या क्या मिलता है इधर?
इडली वड़ा नहीं है सर। इधर नाश्ता मिलेगा, प्याज पकौड़े मिलेगा, पनीर पराठा, आलू पराठा।
ಓಕೆ.
ಪನೀರ್ ಪರಾಟ,
ಆಲೂ ಪರೋಟ.
ಆಲೂ ಹಲ್ವಾ.
ಎಲ್ಲ ಪರೋಟ ಐಟಮ್ ಸಿಗ್ತಾವು. ಆದ್ರೆ ನಮಗೆ ಪರೋಟ ಯಾವಾಗ ಒಂದ್ಸಲ. ಬಟಾಟಿ ನಮ್ಮ ತಲೆ ಬಟಾಟೆ ಬಟಾಟಿ ಪೂರ. ಕಾಫಿ ಸಿಗಂಗಿಲ್ಲ, ಚಾಟ ಸಿಗುತ್ತೆ ನೋಡುವ ಇಲ್ಲಿ.
ಚಾವನ್ನ
ಕಾಫಿ ಅಂದ್ರೆ ಮತ್ತೆ ಮಂಗಳೂರಿಗೆ ತೊಗೊಂಬರ್ಬೇಕಾಗತ್ತೆ ಕಾಫಿ ಪೌಡರ್ ಎಲ್ಲ ಅವ್ರಿಗೆ.
ಇಲ್ಲಿ ಎಲ್ಲೂ ಇಲ್ಲಲ್ಲ ಏನು ತಿನ್ನಾಕ ಹಿಂಗ.
ಅದಕ್ಕೆ ಬಾಗಲಕೋಟೆ ವಾಪಸ್ ಬರತ್ತೀರಿ, ತಿಂದು ನಾಷ್ಟ ಮಾಡಿ ವಾಪಸ್.
ಈಗ ಊಟದ ಸಂಬಂಧ ಇದನ್ ಬಿಟ್ಟು ಹೋಗಾರತ್ತೀರಿ.
ಅದಕ್ಕೆ ಊಟದ ಯಾಕೋ ಎಲ್ಲ ವ್ಯವಸ್ಥೆ ರೋಡ್ ಚಲೋ ಐತ್ರಿ, ರೋಡಿಗೆ ಹೆಸರು ಇಡಂಗಿಲ್ಲ.
ಹಾ, ಬೆಂಕಿ
ರೋಡಿಗೆ ಹೆಸರು ಇಡ್ಬೋದು ಅಂದ್ರೆ ಹೊಸ ಹೆಸರು ಚಲೋ ಐತೆ ಅಂತೇಳಿ. ಬಟ್ ಇಲ್ಲಿ ಹೋಟೆಲಿಗೆ ಹೆಸರು ಮಾತ್ರ ಮಸ್ತ್ ಇಟ್ರೆ, ಒಳಗೆ ಮಾತ್ರ ಏನೂ ಇಲ್ಲ, ಗಂಧಿಲ್ಲ ಗಾಳಿಲ್ಲ.
ತುಳುಕ್ಯಾಡ ಎಲ್ಲಾನು ಹಂಗ, ಇದು ಒಂದ ಅಲ್ಲ, ಎಲ್ಲಾ ಕಡೆನು ತಿನ್ನಾಕ ಏನು ಚಲೋ ಇಲ್ಲ.
ಎಲ್ಲಾರು ಈ ಹೋಟೆಲ್ಗಳಿಗೆ ತರ್ಬಿಸೋದು ಎದಕ್ಕಂದ್ರೆ ಬಾತ್ರೂಮ್ ಹುಡ್ಕಾಡಕ, ತಿನ್ನಾಕಲ್ಲ.
ಪಾಪ ಕೆಟ್ಟ ಹೊಲಸಾಟ್ ಮಾಡಿ ಏನೋ ತಿನ್ನಾರ್ದ ಹೋಗ.
ಅದ್ರ ಜೊತೆ ಗಂಟಲ ಇಳಿಲಿಕ್ಕಂದ್ರೆ ಜಸ್ಟ್ ಚಾ ಕುಡಿದು ಬಿಡ್ರಿ, ಪ್ರಾಬ್ಲಮ್ ಸಾಲ್ವ್. ಯಾಕಪ್ಪ ಇದು ಕೆಂಪಂತ ಚಟ್ನಿ ಏನ್ ಹಾಕಿರಿದು?
ಈ ಸುಮ್ಮನೆ
ಆ ಕಾಯಿಪಲ್ಲೆಗೆ ಒಂದು ಚಾಕು, ಆಮೇಲೆ ಕಲ್ಸಾಕಿದ ಒಂದು ಟಬ್.
ಫೋನ್ ಪೇ ಒಂದಿಲ್ಲ ಮರ ಇಲ್ಲಿ ಎಲ್ಲಿ ಹೋಗಿ
ಫೋನ್ ಪೇ ಇಲ್ಲಾರ್ದಕ್ಕ ಭಾಳ ತ್ರಾಸ ಆಗೈತಿ.
ಆ ಅಂಗಡಿ ಹೋಗಿ ಓಡಿ ಬಂದು ಈ ಅಂಗಡಿಯಾಗ ತಗೊಂಡು
ತೊಂದ್ರ ಇಷ್ಟ ಎದಕ್ಕ ಅಷ್ಟ?
ಅವು ಮುರುಮುರ ತಿನ್ನಾಕ ಉಳಿದ್ರ ಊರಿಗೆ ಒಯ್ಯಾಕ ಬರಲ್ಲೇನ್ ಬಾ. ಅದ್ ತೋರಸ ಚಾಕು ಬುಟ್ಟಿ.
ನಮಗ ಹೋಟೆಲ್ದಂದು ಊಟ ಸಜ್ಜ ಅನ್ಸವಲ್ತು.
ಇಲ್ಲಿ ಊಟ ನಮಗ್ ಸಜ್ಜ ಅನಸ್ವಲ್ತ, ಅದಕ್ಕ ಇದನ್ನ ಕಲಸಾಕ್ ತಗೊಂಡಿವಿ, ಇದನ್ನ ಹೆಂಚಾಕ್ ತಗೊಂಡಿವಿ. ಏನ್ ಮಾಡ್ತೀವಿ ನೋಡೋನ್ ಬರ್ರಿ ಇದ್ರಾಗ.
ಟಮಾಟಿಕಾಯಿ ಹಚ್ ತಗೊಂಡಿ ನೋಡಾಕತ್ರಿ ಹೆಂಗ್ ಮಾಡ್ರಿ.
ಏ ಉಳ್ಳಾಗಡ್ಡಿನೂ ಅದಾವ, ಮೆಣಸಿನ್ಕಾಯಿ.
ಎಸ್ ಬರ್ರಿಪ್ಪ, ಇದೆಲ್ಲ ಪ್ರಿಯಾನ್ ಪ್ಲಾನಿಂಗ್. ಏನೋ ಟೇಸ್ಟ್ ಆಗದಂತೆ ಹಸ್ದವಾಗ ಗೊತ್ತಾಗತ್ತೆ ಹಸುವಿನ ಬೆಲೆ. ಎಲ್ಲ ಸಾಮಾನು ತೊಗೊಂಡೇವ್ರಿ. ಅದ್ರಲ್ಲಿ ಒಂದೇನೋ ಹೋಟೆಲ್ ಚಲೋ ಅನಿಸ್ತಿ. ಒಳಗೆ ಬಂದ ಒಳಗ ಒಮ್ಮೆ ಘಮ್ಮ ಸ್ಮೆಲ್ ಬಂತು, ದ್ವಾಸೆ ಸ್ಮೆಲ್. ದ್ವಾಸೆ ಸಿಗುತ್ತೆ, ಪುರಿ ಸಿಗುತ್ತೆ, ಸ್ಯಾಂಡ್ವಿಚ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ಇವರೆಲ್ಲ ವೇಟರ್ಗಳು ಹಾಕೊಂಡಿರೋ ಡ್ರೆಸ್ ಸ್ವಲ್ಪ ಆ ಕಡೆ ತೋರ್ಸು. ಅವರೆಲ್ಲ ಬಿಳಿ ಟೆಪ್ಪಿಗೆ ಹಾಕೊಂತಾರೆ ವಾರದ. ಅಡಿಗೆ ಹೆಂಗಿರುತ್ತೆ ಗೊತ್ತಿಲ್ಲ, ಬಟ್ ಟೆಪ್ಪಿಗೆ ಮಾತ್ರ ಮಸ್ತ್ ಒಂದು ನಕಿಸೆ ಹಾಕಂಗ್ ಕಾಣ್ತಾರೆ.
ಆದ್ರೆ ಎಲ್ಲ ಓಕೆ, ಮಂದಿ ಯಾಕೆ ತಾಡ್ದಾಗ ಹಿಂಗ್ ಬಿಟ್ಟೋಗ್ಯಾರ?
ಹಂಗ ಬಿಟ್ಕೊಂಡ್ರ ಅಂತ ಯಾವ್ದ್ರ ಬಗ್ಗೆ ಡೌಟ್ ಬರತ್ತೆ, ಇದ್ರ ಬಗ್ಗೆ ಯಾವ ಲೆವೆಲ್ ಕೊಡ್ತಿರ್ಬೋದು ಇವ್ರು ಅಡಿಗೆ ಅಂತೇಳಿ.
ಬರೇ ನೀಡೋರ್ ಚಲೋ ಇರ್ಬೋದ್ ಇಲ್ಲಿ.
ಮಾಡ. ಇವಾಗ ನೋಡಪ್ಪ ಮೋಸ ನೆಕ್ಸ್ಟ್ ಗಿಡ ಬಿಟ್ಟ ಅವಾಗ.
ಇವ ಕ್ಲೀನ್ ಮಾಡವ ಈ ಟೋಪಿ ಇದ್ದವ, ಅವ ಹಿಂದಿನ ಕ್ಲೀನ್ ಮಾಡವ ಆ ಟೋಪಿ ಇಟ್ಕೊಂಡ.
ಹಾ ಹಾ ಹಾ
ಇವ ವಾಪಸ್ ಹೋಗಿ ಇನ್ನ ತಂದ್ ಕೊಡ್ತಾನ ನಮಗ.
ಅದು ಗೊತ್ತಿಲ್ಲ, ಅದು ನಿಮ್ಮ ಮನೆ ಬರ.
ಏನಂತಿಪ್ಪ ಕಿರಣ, ಏನ್ ಬೇಕು ನಿನಗ?
ಹೊಟ್ಟೆ ಹಸ್ದೈತಿ.
ಏನ್ ಬೇಕು ದಿನೇಶ್ ಅವರ?
ಸ್ಯಾಂಡ್ವಿಚ್.
ಅಲ್ಲ, ಇಲ್ಲಿಗೆ ನಾವೇನ್ ಟೇಬಲ್ ಬಂದು ಕೂರ್ತೇವಲ್ಲ, ಎಲ್ಲಾರು ನಾವು ಕೋತ ಕೂತಿದ್ರ ನಾವು ನಾಗತ್ತೀವಿ. ಈಗ ತಿನ್ನಾರ ಮಕದಾಗ ಒಂದ್ ಸ್ವಲ್ಪ ಕಳನ ಇಲ್ಲ.
ಕಳಾನ ಇಲ್ಲ.
ರೊಕ್ಕ ಕೊಡ್ತೇವ ಅನ್ನೋ ಹೊಟ್ಟೆ ಊರಿಗೆ ತಿನ್ನಕತ್ತಾರೋ.
ಹಿಂಗೇನ್ ಬೇಕು? ಚೊಲೆ ಭಟ್ರು ಇಡ್ಲಿ ಏನ್ರ ಬ್ಯಾರೆ ತೋರಲ್ಲ, ನಮ್ ಕಡೆ ತಿಂತಿರಿಲ್ಲ.
ಇಡ್ಲಿ. ಹಾ, ಇಡ್ಲಿ ತೊಗೊಂಬ. ಹಂಗಾರೆ ಸ್ಯಾಂಡ್ವಿಚ್.
ನಾ ಒಂದ್ ಸ್ಯಾಂಡ್ವಿಚ್ ಹೇಳ್ತೀನಿ, ಒಂದ್ ದೋಸೆ ಹೇಳೋಣ, ಒಂದ್ ಪುರಿ ಹೇಳೋಣ, ಒಂದ್ ಕಟ್ಲೆಟ್ ಹೇಳೋಣ.
ಹ್ಮ್ ಟೇಸ್ಟ್.
ಏಕ್ ಸ್ಯಾಂಡ್ವಿಚ್, ಏಕ್ ಕಟ್ಲೆಟ್, ಏಕ್ ಪುರಿ और ಏಕ್ ದೋಸಾ, ಎಲ್ಲ ಒಂದೊಂದು.
ಎಲ್ಲ ಒಂದೊಂದು ಟೇಸ್ಟ್ ಮಾಡೋಣ.
ಯಾಕಂದ್ರ ಹಾ ಏ ಇಡ್ಲಿ ವಡಾನಿ, ಹಾ ಗ್ರಿಲ್ ವಾಲಾ ಚೀಸ್
ಇಡ್ಲಿ ವಾಲ ಇಡ್ಲಿ ವಾಲ ಸ್ಯಾಂಡ್ವಿಚ್ ಯಾವ್ದತ್ತ?
ಹಾ
ಒಂದೊಂದ್ ಹೇಳಿನಿ. ಯಾಕೆ ಅವ್ರಿಗೂ ಸ್ಯಾಂಡ್ವಿಚ್ ಅಂದ್ರೆ ನಾನು ಸ್ಯಾಂಡ್ವಿಚ್ ಅದ್ ನೋಡಿದ್ವಿ ಈಗ.
ಹಾ ಹಾ
ಆದ್ರೂ ತಿನ್ಬೇಕಚ್ಚಿ ಬಿಟ್ಟಿದ್ರ ತಿನ್ಬೇಕಚ್ಚಿತ್ತ. ಈಗ ನಾವ್ ಮತ್ ಅದನ್ನ ಹೇಳಿದ್ವಿ, ವೇಸ್ಟ್ ಮಾಡೋದ್ ಬೇಡ ಅಂತ ಹೇಳಿ ಎಲ್ಲ ಒಂದೊಂದ್ ಹೇಳೈತಿ ತಂದಿ ನೋಡು.
ಹ್ಮ್ ಹ್ಮ್
ನೀ ಕಟ್ಲೆಟ್ ಹೇಳಿ ಅದೇಟ್ ಹೊಟ್ಟಿ ತುಂಬುತ್ತೇರಿ.
ಇದಕ್ಕ ಅಂತಾರ್ರಿ ಅನುಭವ ಅಂತೇಳಿ. ಏನಾಗತ್ತ, ನಾವು ಹಲವಾರ ಏನ್ UPಗೆ ಎಂಟ್ರಿ ಕೊಟ್ಟೇವಲ್ಲ, ಭಾಳ ಹೋಟೆಲ್ ಅಡ್ಡಾಡಿದೀವಿ. ಅಲ್ಲಿ ನನಗೆ ಆರ್ಡರ್ ಮಾಡಿದೇವಿ, ಆಮೇಲೆ ಎಕ್ಸ್ಚೇಂಜ್ ಮಾಡಿದ್ರು ಖಾಲಿ ಆಗಲಿಲ್ಲ. ಅದಕ್ಕೆ ಪ್ಲಾನಿಂಗ್ ಏನಂದ್ರೆ ಒಂದೊಂದು ಐಟಮ್ ಆರ್ಡರ್ ಮಾಡೋದು, ಯಾವ ಚಲೋ ಇರುತ್ತೆ ಅದಕ್ಕೆ ಮುಗ್ರು ಬಿಡೋದು. ಇದೇ ನಮ್ಮ ಟಾರ್ಗೆಟ್. ಈಗ ನೋಡುದು, ಹಿಂಗೆ ಹುಡ್ರು ಕೈ ಹಾಕೋದ, ಉಳ್ಕೆ ಸರ್ಸ್ ಬಿಡೋದು. ಇವನ ಮೂರು ತೊಂಬತ್ತು.
ಏ ನಾ ಸರ್ಸಿಲ್ಲ ಕಾಫಿ ಬಾರಿ ಐತಪ್ಪ, ನಾ ಸರ್ಸಿಲ್ಲ ಅದನ್ನ.
ಈಗ ಒಂದು ಕೋಲ್ಡ್ ಕಾಫಿ ಚಲೋ ಐತಿ, ಕೋಲ್ಡ್ ಕಾಫಿ ಚಲೋ ಐತಿ.
ಸುನಿಲ ಸ್ನ್ಯಾಪ್ ತಡಿ.
ಓಕೆ, ಇದು ದೋಸೆ ತ್ರಿಕೋನಾಕಾರ
ದ್ವಾಸಿ ಅಯ್ಯೋ ಬಟಾಟೆ
ತ್ರಿಭುಜ.
ಬಟಾಟೆನ ಇವ್ರ ಆಸ್ತಿ ಪೂರ ಕಲರ್ಫುಲ್ ಬಟಾಟೆ.
ಇಲ್ಲ ನೋಡಿ, ದ್ವಾಸಿನ ಇಲ್ಲಿದ್ರ ಬಟಾಟಿನ ಐತ್ ಪೂರ. ದ್ವಾಸಿ ಪಾಸ್. ಅವ್ರಿಗೆ ದೊಡ್ಡ ಪುರಿ ಕೊಟ್ಟಿದ್ರು ಅಂತ ನಾವು ದೊಡ್ಡ ಪುರಿ ಹೇಳಿದ್ರು ನಮ್ಗೆ ಯಾಕೆ ಇಟ್ ಪುರಿ ಕೊಟ್ರ ಅವ್ರ?
ಎಂತ ಮಾತಾಡಿ ಹೇಳಿದ್ರನ?
ಹಾ ಸ್ಯಾಂಡ್ವಿಚ್ ಬ್ರೆಡ್ ಕಲ್ಲಿಗೆ ಅವನತನ ಅದ್ರ ಮೇಲೆ ಹೋಪ್ ಇಟ್ಟು ನನಗ.
ತೊಗೊಂಬರ್ತೀವಲ್ಲ ಹೋಗಿ.
ಮತ್ತೆಲ್ಲಾರು ತಿಂದ ತಿಂದ ಬಿಟ್ಬಿಟ್ಟು ಹೋದ್ರೆ.
ಪುರಿ ಬಾಜಿ ರಿವ್ಯೂ ಹೆಂಗೈತಿ? Okay okay.
Okay okay.
ಇದು ಬಟಾಟೆ
ಅದು ಬಟಾಟೆನ ಒಟ್ಟು ಬಟಾಟೆಗೆ ತೆಗೆದು ಬಿಟ್ರ.
ಯಾಕೆ ಬಿಟ್ಟು ಹೋದ್ರಿ ಸ್ಯಾಂಡ್ವಿಚ್ ಅಂತ ನೋಡು ಈಗ.
ಸ್ಯಾಂಡ್ವಿಚ್ ಚಲೋ ಐತಿ. ಕೋಲಾರ ಫಿಶ್ ರೀ.
ಕೋಲಾರ ಫಿಶ್.
ಇನ್ನ 140 ಕಿಲೋಮೀಟರ್ ಇರ್ತಾನ, ಇಷ್ಟ ಟ್ರಾಫಿಕ್ ಐತಿ. ಕಿರಣ, ಕುಂಭ ಮೇಳದಾಗ ನಂಗೆ ಏನ್ ಕೊಡಿಸ್ತಿ?
ನೀ ಬೇಯಿದ್ದ ಕೊಡ್ತೀನಿ.
ಹೌದಾ?
ಹ್ಞೂ.
ಇಲ್ಲಿಂದ ಈಗ ಸದ್ಯಕ್ಕೆ ನಿಂತಲ್ಲಿಂದ Kumbhamela ಮಟ್ಟ ಫ್ಲೈಟ್ ಟಿಕೆಟ್ ಮಾಡಿಸ್ತು.
ನಾನು ಅದನ್ನ ಮಾಡಕತ್ತೀನಿ ಈಗ.
ಅದನ್ನ ಮಾಡಕತ್ತೀಯ?
ಫ್ಲೈಟ್ ಈ ನಮ್ಮ ಕಾಯಿಗೆ ವಿಮಾನ ಏನು ಇದು ವಿಮಾನ ಕಟ್ಟದ.
ವಿಮಲ್ ಕಟ್ಟಿಸ್ತಿ.
ವಿಮಾನ ಕಟ್ಟದ ಹೆಲಿಕಾಪ್ಟರ್ ರೆಕ್ಕೆ. ಹಂಗತ್ತೆ. ಇಲ್ಲಿಂದ ಹಾರಿ ಹೋಗ್ಬೇಕನ್ನಪ್ಪ ಅಂತ ದೇವ್ರಿಗೆ ಬೇಕಾಗತ್ತೀನಿ.
ನಿನ್ ಮಾತ್ ಕೇಳಿ ಯಾವ ಬರೋದಿಲ್ಲ, ಕಟ್ಟಾಕ್ ಕಟ್ಟಾಕ್ ಬರೋ ಇದ್ರು.
ಕೇಳ್ಸ. ಗೊತ್ತಾಗತ್ತೆ, ಪಕ್ಕ ಗೊತ್ತಾಗತ್ತೆ.
ಗೊತ್ತಾಗತ್ತ.
ಯಾಕಂದ್ರೆ ನಮ್ಮ ಉತ್ತರ Karnataka ಉತ್ತರ ಈ ಲ್ಯಾಂಗ್ವೇಜ್ ಕಲಿಬೇಕು ಅಷ್ಟು ಕಷ್ಟಪಟ್ಟು ಕಲ್ತಿಲ್ಲ, ಭಾಳ ಕಷ್ಟ ಪಡ್ತಾರೆ.
ಆಶೀಶ್.
ಅದಕ್ಕೆ ಲಘು ಅರ್ಥಾಕತಿ ವಿಮಲ್ ತಿನ್ನೋರಿಗೆ, ಮಾವು ತಿನ್ನೋರಿಗೆ.
ಏನ ಈ ವಿಮಲ ಮತ್ತ?
ಮಾವು ತಿನ್ನೋರಿಗೆ.
ಮಾವ?
ಹಾಂ.
ನೀ ಯಾವ ಮಾವ ತಿಂತಿ?
ಹಸಿ ಮಾವ.
ಹಸಿ ಮಾವ?
ಹ್ಞೂ.
ಅದು ಅಂದ್ರೆ ಈಗ ತಿಂದು ಉಗುಳಿರ್ತಿರಲ್ಲ, ಅದನ್ನ ವಾಪಸ್ ತಿಂತೀರೇನ?
ಯಾಕೆ ಅದು ಮನೇದು ಬೇಡ.
ಮನ್ನಿದ ನಿನ್ನೆ ಬಿಟ್ಟೇವು ಮನ್ನಿ ಮೊಸರು ಅದು ಮನ್ಯಾಗ ಇತ್ತಿದ್ರೆ
ಸರಿ, ನಿನ್ನೆದು. ಹಾಂ, ನಿನ್ನೆದಲ್ಲ. ಹಾಂ,
ಒಂದು 4 ದಿವ್ಸ ಬಿಟ್ಟಂಗ ಆಗೈತಲ್ಲ ಮನಿ.
ಹೌದು, ಆ ಟ್ರಾಫಿಕ್ನ ಕೂತು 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 ಕೂತು.
ನಮ್ಮವ್ವ ಎಂದು ಬರಾಕತ್ತೀರ್ನ ಅಂತ.
ಇಷ್ಟೊತ್ತಿಗೆ ಮುಟ್ತಿದ್ವಿ.
ಮೊಸರು ಓಪನ್ ಮಾಡ.
ನನಗ ದಿಗ್ರು ಬರುತ್ತೆ ಹೊಂಟಿವೋ ಏನ ನಾ ಹೊಂಟಿವೋ ಈ ಕಡೆ ಹೊಂಟಿವಿ ಊರ್ ಕಡೆ ಅಂತ.
ನಾ ಅಂದಿರ್ಲಿಲ್ಲ, ನಾವ್ ಒಬ್ರಿಗೊಬ್ರು ಬ್ಯಾಸರಕ್ಕೆ ಹೋಗಿ ಬರ್ಬೇಕ. ಈಗ ಇವೇನಂತ ಸುನೀಲ ಈಗ ಬ್ಯಾಸರ ಆಗತ್ತೀರಿ ನೀವು ನೋಡಿದ್ರೆ ಈಗ 4 ದಿವ್ಸ ನಿಮ್ ಮಕ್ಕಗಳು ನೋಡ್ಬೇಕ. ನನಗದ್ರ ಒಂದ್ 1.5 ವರ್ಷ ಕೊಂಡತ್ತದ ಸಾವ್ಕಾರ.
ಚಪಾತಿ ರೋಲ್ ಮಾಡತ್ತಾನ್ರಿ ನಮ್ಮ ಹುಡುಗ. ಹೆಂಗೆ ಮಾಡೋದಂತ ಹೇಳ್ಕೊಡ್ತಾನ ನೋಡ್ರಿ. ಮೊದಲಿಗೆ ಚಪಾತಿ ತಗೊಬರ್ಬೇಕು ನಿನ್ನಿದು. ಆ ಚಪಾತಿ ಒಳಗೆ ಸ್ವಲ್ಪ ಮಯೋನೀಸ್ ಟೈಪ್ ಇರೋ ಮೊಸರು ಹಾಕೋಬೇಕು. ಅದಾದ್ಮ್ಯಾಗ ಏನಪ್ಪ ಕೆಂಪು ಶೇಂಗಾ ಚಟ್ನಿ, ಒಂದು ಸ್ವಲ್ಪ ಉಳ್ಳಾಗಡ್ಡೆ ಟೊಮಾಟೊ ಒಂದು ಸ್ವಲ್ಪ ಹಾಕೊಂಬಿಡ. ಹಾಂ,
ಫ್ರಾಂಕಿ.
ಫ್ರಾಂಕಿ, ಓಕೆ, ವೆರಿ ಗುಡ್. ಇದಕ್ಕೆ ನಾವು ಸೆಕೆಂಡ್ ಹ್ಯಾಂಡ್ ರೋಲ್ ಅಂತೀವಿ ಇದಕ್ಕೆ.
ಕಾರ್ನ್ ಚೂಡ.
ಓಕೆ, ಖಾರ ಚೂಡದಿಂದ ಮಕ್ಕ ಚೂಡ ಆತ ನೋಡ್ರ, ಅದ್ರ ಮಕ್ಕ ಹೆಂಗಿರುತ್ತೆ ಅಂತೇಳಿ.
ಮಕ್ಕಾ ಚೂಡ ಹಾಕ್ಯತ.
ಓಕೆ, ಏರ ಕತ್ರದ್ರಾಗೆ ಹೊಲಿಸಿದಿರ್ಬೇಕು.
ಏ ಒಗ್ಗರಣೆ ಯಾಕೆ ಕೊಟ್ಟದನ್ನ?
ಮತ್ತೇನು ತಪ್ಪು ತಿಳ್ಕೊಂಡ್ರೆ ಗೈಸ್, ಗೋಗಾನ ಎಲ್ಲಿ ಸಿಗಲಿಲ್ಲ, ಸಿಕ್ಕಿದ್ದ ಅದೊಂದು ಚಂಪ್ ಸಿಕ್ತಿ, ಹೊಸದೈತಿ, ತಪ್ಪು ಹಾಕೋಬೇಡ್ರಿ.
ಶಿವ ಅನ್ನಕ್ ನಾ ಏನ್ ಮಾಡ್ತೀನಿ?
ಹಾಂ, ನಿಜವಾಗ್ಲು
ಮನಸಾರೆ ಹೇಳ್ಬೇಕ ರಿವ್ಯೂ.
ಮನಸ್ಸಾರ ಆತನ ಅದ್ಭುತ. ಆಗ ನೋಡಿದ್ರಿ ನಮ್ಮ ಸುನಿಲ್ ಅವರು ಫ್ರಾಂಕಿ ತಿನ್ನೋದನ್ನ. ಈಗ ಮತ್ತೊಬ್ಬ ಹೊಸ ಕ್ರಿಯೇಟರ್, ಹೊಸ ಫುಡ್ಡಿ ಅನ್ಬೋದು ಅಥವಾ ಶೆಫ್ ಅನ್ಬೋದು, Karnataka ದ ಏಕೈಕ ಒಂದು ಹೊಸ ಶೆಫ್ ಯಾವ ಥರ ಹೊಸ ಒಂದು ಇನ್ನೋವೇಷನ್ ಮಾಡಬೇಕು ಊಟದೊಳಗೆ ಅಂತೇಳಿ.
ಏಕೇಕ.
ಈಗ ನೋಡ್ರಿ ಅವ್ರೊಂದು ಕಂಡಿದ್ದಾರೆ
ಉತ್ತರ Karnataka sandwich.
Uttara Karnataka sandwich.
So ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾರ ಅವರು ಸರ್.
ಸರ್, ಏನೇನು ಹಾಂ ಏನೇನು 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 ಇದು ಮಾಡಿದೆ ಸರ್?
ಇದ್ರಾಗ ಕಟಕ್ ರೊಟ್ಟಿ ಐತ್ರಿ.
ಹ್ಞೂ
ಹಾ ರೀ.
ಆಮೇಲೆ ಇವ್ರ ಮೇಡಮ್ ಅವ್ರು ಮಾಡಿದ್ದ ಸ್ಪೆಷಲ್ ಇದನ್ನ ಹಾಕಿನಿ. ಆಮೇಲೆ ಬಾಣ ಮತ್ತು ಕಾಳು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಡಿಚಿ ಹಿಂಗೆ ತಿನ್ನ.
ಹಾಂ, ಬಾಯ್.
ಮಡಿಚಿ.
ಹೆಂಗ್ ತಿನ್ಬೇಕ?
ಅದ್ ಮಡಿಚಲ್ಲದ, ಅದ್ರ ಮ್ಯಾಲ ಇಟ್ಟ ಅಂತಾರ.
ಅದ್ರ ಮೇಲೆ ಇಟ್ಟು.
ಮಡಿಚ ಅನ್ನಕ ಅದೇನ್ ಚಪಾತಿನ ರೊಟ್ಟಿ ಅದ?
ಮುರಿದ.
ನೀವು ಅಡ್ಡಾಡ್ತೀನಾಗತ್ತ ನೀವ.
ಪೂರಾ ಡೈಜೆಸ್ಟ್ ಆಗ್ಬೇಕಲ್ಲ ಅದು.
ಆ ಬಾಂತ್ ಬಾಂತ ಹೆಣ್ಮಗಳು ಆಸೆ ಇರ್ತಲ್ಲ, ಯಾಕೆ ಇಲ್ಲಿ ಏನೋ ಸಿಗೋಲ್ಲ, ಏನೋ ಇನ್ನ ಏನೇ ಬೇಕು, ಇನ್ನ ಏನೇ ಬೇಕಂತೆ.
ಅದ್ಯಾವ ಗುಡ್ಡ?
ಇದು ಶ್ರೀಶೈಲ ಗುಡ್ಡ ಆಗತ್ತೆ ಅನ್ಸತ್ತಪ್ಪ. ನಾನೇನು Kumbhamela ಹೊಂಟಂಗ ಅನ್ಸಾತಿಲ್ಲ. ಇದು ನೋಡಪ್ಪ, UP ನಮಗಿಂತ ಒಂದು 10 ವರ್ಷ ಹಿಂದಿರ್ಬೋದು I think. ಆ ತರ ಜನರ ಜೀವನ ಶೈಲಿ ನೋಡಿದ್ರೆ ಗೊತ್ತಾಗತ್ತೆ. ಇವ ನೋಡ್ರಿ, ಇಲ್ಲೇ ಹೋದ ಇಲ್ಲೇ ಹೋದ ತರ ಚಡ್ಡಿ ಕಳದ ಇಲ್ಲ. ಇದ ನೋಡ್ರಿ, ಈ ಬೈಕ್ ದೊಡ್ಡ ಬೈಕ್, ನಮ್ಗೆ ಟಮ್ ಟಮ್ ಅಂತೀವಲ್ಲ. ಇವ ನೋಡ್ರಿ, ಇಂಥ ಗಾಡಿಗಳ ಸಂಬಂಧ ಈ ರೋಡ್ ಮಾಡಿದ್ರು, ಫೋರ್ ವೇ ಇದ್ದಂಗ ಇವ್ರಿಗೆ ಇದು.
ಬೋರ್ಡ್ ಅಲ್ಲ, ರೋಡ್ ನೋಡು, ಬೋರ್ಡ್ ನೋಡು.
ಬೇಕಾದ್ರೆ ನಾ ಗಾಡಿ ಹೋಗ ಅಂತ ಗಾಡಿ. ರೋಡ್ ನೋಡು, ಬೋರ್ಡ್ ನೋಡು. ಜಾದಾ ಚಲಾವೋ ಜಾದಾ ಕಮಾವೋ. ಇದ್ರಾಗ ಹತ್ತದ ಮೂರ್ ಮಂದಿ ಹತ್ತಾರ್ರಿ. ಆ ಟೈಟಲ್ ನೋಡ್ರಿ, ಜಾದಾ ಚಲಾವೋ ಜಾದಾ ಕಮಾವೋ. ಚಲೋ ಇಂಪ್ರೂವ್ ಅದೆಲ್ಲ. ನಮ್ಮ ಊರಂತ ಟಮ್ ಟಮ್ ಇಲ್ಲಿ ಪೂರಾ ಗುಜ್ರಿ ಆಗೈತ್ರಿ.
ಅಯ್ಯೋ,
Full traffic jam. ಬರೋಬ್ಬರಿ 1 ಅವರ್ ಆತ ಇಲ್ಲಿ ವೇಟ್ ಮಾಡಕತ್ತಿ. ಅಷ್ಟು ಟ್ರಾಫಿಕ್ ಜಾಮ್ ಆಗೈತಿ. ನೋಡ್ಬೋದು ನೀವು ಎಲ್ಲಿಂದ ಎಲ್ಲಿಂದ ನಿಂತಾವ ಕಾರ್ ಗಾಡಿಗಳು ಅಂತೇಳಿ. ಒನ್ ವೇ ಐತಿ ಇದು. ಏಕ ಸಿಕ್ಕಾಪಟ್ಟೆ ಗಾಡಿ ನಿಂತಾವು. ಪಾರ್ಕಿಂಗ್ ಪ್ಲೇಸಿಗೆ ರೀಚ್ ಆಗ್ಬೇಕಾರೆ ಎಷ್ಟು ಹೊತ್ತಾಗತ್ತೆ ಗೊತ್ತಿಲ್ಲ. ಅದ್ರ ರೀಚ್ ಆಗೋದ, ಸ್ನಾನ ಮಾಡೋದ. ಹರ ಹರ ಮಹಾದೇವ್.
ಇಷ್ಟು ದೂರ ಬಂದ್ರು ಎತ್ತ ಹೊಡ್ಬೇಕಂತ ಗೊತ್ತಾಗವಲ್ತ. ಒಂದಿಷ್ಟ್ ಮಂದಿ ಅಂತಾರ ಇಲ್ಲ ಅಲ್ಲಿ ಒಳಗ್ ಬಿಡುದಿಲ್ಲ, ಒಬ್ರಂತಾರ ಇಲ್ಲ ಇದ ರೋಡಿಗೆ ಹೋಗ್ಬೇಕಂತ. ಥಂಡಿ ಬಾಳ ಐತಿ. ಮಂಕಿ ಕ್ಯಾಪ್ ಹುಡ್ಕ್ಯಾಡಕ್ ಹೊಂಟಿವಿ ನಾವ್. ಇತ್ತಾಗ ಬಂದಾಗ ಅಂಗಡಿಗಳು ಅತ್ತಾಗ ಕಾಣತಾವು, ಅತ್ತಾಗ ಹೊಂಟ ಅಂಗಡಿಗಳು ಇತ್ತಾಗ ಕಾಣತಾವು. ಕುಂತ್ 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 ಎಷ್ಟಂತ ಕುಂದ್ರುದಂತ ಹೇಳಿ ಶಾಪಿಂಗ್ ಮಾಡಕ್ ಕರ್ಕೊಂಡ್ ಹೊಂಟಾರ ಮಲ್ಲಪ್ಪ ಸಾವ್ಕಾರ.
ನಿಂಗೆ ಕರೆಕ್ಟ್ ಐತಿ.
ನಮಗ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟರು Mallyabagalkot ಅವರು.
ಯಾಕ?
ಮತ್ತ ನಾ ಏನಂದಿದ್ದೆ, ಸಾವ್ಕಾರ ಬಾಳ ತಣ್ಣೈತ್ ಅಂತ ಹೇಳೋದಕ್ಕ, ಹೇ ಹೇಗೆ ನೀನ್ ಹೋಗ್ ಬಂದಿ ಏನ ಅಲ್ಲಿ ಅಂತ ಹೇಳಿ ಅಂದವ್ರ ಯಾರು ನನಗ?
ಹಾ. ನಾನು ಅಂದೇನೆ, ಬಟ್ ನಾನು ರೀಲ್ಸ್ ನೋಡಿ ಅಂದಿದ್ದೆ. ಇನ್ನೊಬ್ರು ಹೇಳಿದ್ರು ನನಗೆ. ಬಟ್ ಅದ ರೀಲ್ಸ್ ನಾನ್ ಮಾಡಿದೆ ಅವತ್ತು. ಹೆವಿ ತಂಡೈತಿ, ಮುಕ್ಕಳ ತಂಡೈತಿ, ನೀವೇನಾರ ತೊಗೊಂಬರ್ರಿ ಅಂತೇಳಿ
ಚಂದ ಆದ್ನಿಲ್ಲ.
ಹೇಳತ್ತಾರ ಅಂತಂದ್ರ ಈಗ.